ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾ ಮಾಲಿಕೆಯ 19ನೇ ಅಧ್ಯಾಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ದೈವರಾತರು ವಾಸುದೇವಾನಂದ ಸರಸ್ವತಿಯವರ ಚಾತುರ್ಮಾಸದಲ್ಲಿ ದತ್ತ ಜಯಂತಿಯ ಆಚರಣೆಯ ಬಗ್ಗೆ ಹೇಳ್ತಾ ಇದ್ವಿ, ಅವರ ನೃತ್ಯದ ಬಗ್ಗೆ ಹೇಳ್ತಾ ಇದ್ವಿ, ಅವರು ಹೇಗೆ ನೃತ್ಯದಲ್ಲಿ ಮೈ ಮರೆತರು ಹೇಳೋದ್ರ ಬಗ್ಗೆ ಹೇಳ್ತಾ ಇದ್ವಿ.
ಅಂತಹ ರೋಮಾಂಚಕ ಎಲ್ಲ ಘಟನೆಗಳನ್ನ ನೀವು ಕಣ್ಣೆದುರು ಕಟ್ಕೊಂಡಿರ್ಬೋದು. ಸೊ ನಾವು ಒಂದು ಕಡೆ ಚಾತುರ್ಮಾಸದ ಶಿಸ್ತು, ಅಲ್ಲಿಯ ಪದ್ಧತಿಯನ್ನ ಕಲ್ತ್ವಿ. ಅದರ ನಂತರದಲ್ಲಿ ದತ್ತಾತ್ರೇಯ ಜಯಂತಿಯನ್ನ ಹೇಗೆ ಎಷ್ಟು ವೈಭವದಿಂದ ಎಷ್ಟು ಸುಂದರವಾಗಿ ಆಧ್ಯಾತ್ಮಿಕವಾದಂತಹ ರೀತಿಯಲ್ಲಿ ಆಚರಣೆ ಆಯ್ತು, ಅಲ್ಲಿ ದೈವರಾತನ ಒಂದು ಪದ್ಯಗಳು, ಭಜನೆಗಳು, ನೃತ್ಯ ಹೇಗಿತ್ತು ಅನ್ನೋದನ್ನ ಕಲ್ತ್ವಿ. ಅದರ ನಂತರದಲ್ಲಿ ಬಂದದ್ದೇ ಈ ಒಂದು ಶಿವರಾತ್ರಿ. ದಿವ್ಯಾನುಭೂತಿಯ ಮಹಾಶಿವರಾತ್ರಿ ಉತ್ಸವ ಆಗಿದ್ರೆ ಹೇಗಿರಬಹುದು, ಯಾವ ರೀತಿಯಲ್ಲಿ ಶಿವರಾತ್ರಿ ಆಚರಣೆ ಆಗಿರಬಹುದು ಅನ್ನೋದನ್ನ ಇಂದಿನ ಈ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣ. ನಿಮಗೂ ಏನಾದ್ರೂ ಈ ಆತ್ಮಚರಿತ್ರೆಯನ್ನ ಓದುವಲ್ಲಿ ಆಸಕ್ತರಾಗಿದ್ರಲ್ಲಿ ನಮ್ಮನ್ನ ಸಂಪರ್ಕಿಸಿ, ಈ ಪುಸ್ತಕವನ್ನ ನಿಮ್ಗೆ ನಾವು ತಲುಪಿಸ್ತೇವೆ. ನರ್ಮದಾ ನದಿ ತೀರದ ಪವಿತ್ರ ವಾತಾವರಣ ವಾಸುದೇವಾನಂದರಿಗೆ ತುಂಬಾ ಇಷ್ಟವಾಗಿತ್ತು. ಅಂತಲೇ ಅವರು ಅಲ್ಲಿಯೇ ಜಪತಪ ಅನುಷ್ಠಾನವನ್ನ ಗೈಯುತ್ತಾ ವಾಸವಾಗಿದ್ದರು. ಹೀಗಿರುವಾಗ ದತ್ತ ಜಯಂತಿಯ ದಿನದಂತೆಯೇ ಇನ್ನೊಂದು ಘಟನೆ ನಡೆಯಿತು. ಅಂದು ಮಾಘ ಬಹುಳ ಶಿವರಾತ್ರಿ, ರಾತ್ರಿ ಸುಮಾರು 9 ಗಂಟೆಯ ಸಮಯ. ವಾಸುದೇವಾನಂದರು ಪರ್ಣಕುಟಿಯ ಹೊರಗೆ ಅಂಗಳದ ಪೂರ್ವ ಭಾಗದಲ್ಲಿ ನರ್ಮದಾ ನದಿಗೆ ಮುಖ ಮಾಡಿ ಕುಳಿತಿದ್ದರು. ಅಂದು ರಾತ್ರಿಯೆಲ್ಲ ಜಾಗರಣದಿಂದ ಇದ್ದು ಶಿವರಾತ್ರಿ ಆಚರಿಸುವ ಉದ್ದೇಶ ಅವರದಾಗಿತ್ತು. ಅವರ ಸುತ್ತ ಭಕ್ತ ಜನರು ಭಜನೆ ಮಾಡುತ್ತಾ ಇದ್ದರು. ಮಧ್ಯರಾತ್ರಿಯಾಗುತ್ತಿರುವಂತೆ ಕೆಲವರು ಆಕಳಿಸುತ್ತಿದ್ದರು, ಮತ್ತೆ ಕೆಲವರು ತೂಕಡಿಸುತ್ತಿದ್ದರು. ಬೆಳಗಿನಿಂದ ಎಲ್ಲರೂ ಉಪವಾಸವಿರುವ ಕಾರಣ ಭಜನೆಯಲ್ಲಿ ಉತ್ಸಾಹ ಇರಲಿಲ್ಲ. ಆಗ ವಾಸುದೇವಾನಂದರು ಭಜನೆಗೆ ಗಜಾತಾಯಿಯನ್ನ ಕರೆಯಿರಿ ಎಂದರು. ಅದಕ್ಕೆ ಅಲ್ಲಿದ್ದವರು ಆತ ರುದ್ರಾಭಿಷೇಕದಲ್ಲಿ ನಿರತನಾಗಿದ್ದಾನೆ ಎನ್ನಲು ವಾಸುದೇವಾನಂದರು ರುದ್ರಾಭಿಷೇಕವನ್ನ ಬೇರೆ ಯಾರಾದರೂ ಮಾಡಲಿ ಎಂದು ಆದೇಶಿಸಿದರು. ತಕ್ಷಣ ಅವರಲ್ಲೊಬ್ಬನು ಎದ್ದು ಹೋಗಿ ದೈವರಾತನಿಗೆ ವಿಷಯವನ್ನ ತಿಳಿಸಿದನು. ಕೂಡಲೇ ಆತ ಕಾಲಿಗೆ ಗೆಜ್ಜೆ ಕಟ್ಟಿ ಅನುವಾಗಿ ಭಜನೆ ನಡೆಯುತ್ತಿರುವ ಸ್ಥಳಕ್ಕೆ ಬಂದ. ಅಂದು ಮಹಾಶಿವರಾತ್ರಿಯಾದ ಕಾರಣ ಶಿವಹರ ಶಂಕರ ಗೌರೀಶಂ ವಂದೇ ಗಂಗಾಧರಮೇಶಂ ಎಂಬ ಭಜನೆಯ ಹಾಡಿನೊಂದಿಗೆ ನರ್ತನವನ್ನ ಆರಂಭಿಸಿದನು.
ಈ ಹಾಡು ಮುಗಿಯುತ್ತಿರುವಂತೆ ಆತನಿಗೆ ಅದೇನೋ ದಿವ್ಯ ಸ್ಫೂರ್ತಿ ಉಂಟಾಯಿತು. ಆಗ ತಾನೇ ರುದ್ರಾಭಿಷೇಕ ಮಾಡುತ್ತಿದ್ದ ಅವನು ಅದನ್ನ ಅರ್ಧಕ್ಕೆ ಬಿಟ್ಟು ಬಂದಿದ್ದು, ಅವನ ಮನಸ್ಸಿನಲ್ಲಿ ರುದ್ರಾಧ್ಯಾಯದ ಮಂತ್ರಗಳು ಇನ್ನೂ ಧ್ವನಿಸುತ್ತಾ ಇದ್ದವು. ಅದೇ ಗುಂಗಿನಲ್ಲಿ ಆತ ರುದ್ರಾಧ್ಯಾಯದ ತತ್ವಗಳನ್ನ ಆಶು ಕವಿತ್ವದಿಂದ ಹಾಡಾಗಿ ರಚಿಸುತ್ತಾ ಭಜನೆಯನ್ನ ಆರಂಭಿಸಿದನು. ಅದರ ಧ್ರುವಪದವು ಈ ರೀತಿಯಾಗಿತ್ತು. ಭಗವನ್ ಭರ್ಗ ಸಮಗ್ರ ವಿಭೂತೆ ಭಾವಿತ ಭದ್ರದ ರುದ್ರ ನಮಸ್ತೆ ಭಗವನ್.
ವಿಭೂತೆ ಭಾವಿತ ಭದ್ರದ ರುದ್ರ ನಮಸ್ತೆ ಭಗವನ್.
ಹೀಗೆ ಆತನ ಹಾಡು ಆರಂಭವಾಯಿತು. ದೈವರಾತನ ನೃತ್ಯದಿಂದ ಭಾವಪರವಶರಾದ ವಾಸುದೇವಾನಂದರು ರುದ್ರನ ತಾಂಡವ ನೃತ್ಯದ ಹಾಗೆ ಕಾಣುತ್ತಿದೆ ಎಂದು ಉದ್ಗರಿಸಿದರು. ಸಂಸ್ಕೃತ ಅಧ್ಯಯನ ಮಾಡದಿರುವ ಈತನ ಬಾಯಿಂದ ವ್ಯಾಕರಣಬದ್ಧವಾದ ಶ್ಲೋಕ ಮತ್ತು ಹಾಡು ಅದು ಹೇಗೆ ಬಂದವು ಎಂದು ಎಲ್ಲರೂ ಅಚ್ಚರಿಪಟ್ಟರು. ದೈವರಾತನು ಭಜನೆಯೊಂದಿಗೆ ನೃತ್ಯವನ್ನ ಮುಗಿಸುತ್ತಿರುವಂತೆ ಎಲ್ಲರಿಗೂ ಬೆಳಗಿನ ಜಾವದ ಅರಿವಾಯಿತು. ಎಲ್ಲರೂ ಸ್ನಾನಾದಿ ನಿತ್ಯ ಕರ್ಮಗಳಿಗೆ ತೆರಳಿದರು. ಒಂದು ದಿನ ವಾಸುದೇವಾನಂದರು ಪ್ರವಚನ ನೀಡುವಾಗ ಒಬ್ಬ ಮಹಿಳೆ ಓಡಿ ಬಂದು, ಒಂದು ಸರ್ಪ ನಮ್ಮ ಗುಡಿಸಲಿಗೆ ಬಂದಿದೆ, ಒಳಗೆ ಮಗುವಿದೆ, ದಯವಿಟ್ಟು ರಕ್ಷಿಸಿ ಎಂದು ಅಳತೊಡಗಿದಳು. ಆಗ ವಾಸುದೇವಾನಂದರು ಅವಳ ಗುಡಿಸಲಿನತ್ತ ನಡೆದರು. ದೈವರಾತನು ಅವರನ್ನ ಹಿಂಬಾಲಿಸಿ ಹೋದಾಗ ಗುಡಿಸಲಿನ ಒಂದು ಮೂಲೆಯಲ್ಲಿ ಕಾಳಿಂಗ ಸರ್ಪವೊಂದು ಹರಿದು ಹೋಗುತ್ತಿತ್ತು. ಕೂಡಲೇ ವಾಸುದೇವಾನಂದರು ದೈವರಾತರನ್ನ ನೋಡುತ್ತಾ, ಹಿಡಿ ಅದನ್ನ ಎಂದರು. ತಕ್ಷಣ ಆತ ಒಂದು ಕೈಯಿಂದ ಕಾಳಿಂಗ ಸರ್ಪದ ಬಾಲವನ್ನ ಹಿಡಿದೆಳೆಯುತ್ತಾ ಇನ್ನೊಂದು ಕೈಯಿಂದ ಅದರ ಕುತ್ತಿಗೆಯನ್ನ ಹಿಡಿದು ಗುರುಗಳ ಮುಂದೆ ಆದೇಶಕ್ಕಾಗಿ ಅವರ ಕಡೆ ನೋಡಿದನು. ತಕ್ಷಣ ವಾಸುದೇವಾನಂದರು ಅಡಿಗೆ ಮನೆಯ ಭಂಡಾರದಿಂದ ಖಾಲಿಯಾದ ಎಣ್ಣೆ ಡಬ್ಬವನ್ನ ತರಿಸಿ ಅದರ ರಂಧ್ರದಲ್ಲಿ ಹಾವನ್ನ ಬಿಡಲು ತಿಳಿಸಿದರು. ದೈವರಾತನು ಅದೇ ರೀತಿ ಮಾಡಲು ರಂಧ್ರವನ್ನ ಒಂದು ಬಟ್ಟೆಯಿಂದ ಗಾಳಿ ಆಡುವಂತೆ ಮುಚ್ಚಿ ಸರ್ಪವು ಹೊರಬಾರದಂತೆ ಮಾಡಲಾಯಿತು. ಕೂಡಲೇ ಅದನ್ನ ಅಲ್ಲಿ ನೆರೆದವರ ಹತ್ತಿರ ನರ್ಮದಾ ನದಿಯ ಆಚೆಯ ದಡದಲ್ಲಿ ಬಿಟ್ಟು ಬರುವಂತೆ ತಿಳಿಸಿದರು. ವಾಸುದೇವಾನಂದರು ತಮ್ಮ ಬಿಡುವಿನ ವೇಳೆಯಲ್ಲಿ ದೈವರಾತನಿಗೆ ಹಠಯೋಗದ ಆಸನ, ನೌಲಿ, ಧೌತಿ, ಬಸ್ತಿ, ನೇತಿ ಹಾಗೂ ಖೇಚರಿ ಮುದ್ರಾ ಇವೇ ಮೊದಲಾದ ಕ್ರಿಯೆಗಳನ್ನ ಕಲಿಸಿದರು. ಮಹಾತಪಸ್ವಿ ವಾಸುದೇವಾನಂದ ಸರಸ್ವತಿ ಸ್ವಾಮಿಯಂತವರ ಶ್ರೇಷ್ಠ ಆಚಾರ್ಯರು ದೈವರಾತನಿಗೆ ದೊರಕಿದ್ದು ದೈವರಾತನ ಅದೃಷ್ಟವೇ ಆಗಿತ್ತು. ಶಿವರಾತ್ರಿಯ ನಂತರ ಒಂದು ದಿನ ವಾಸುದೇವಾನಂದರು ದೈವರಾತನಿಗೆ, ನೀನು ವೇದಾಧ್ಯಯನ ಸಂಪನ್ನನಾಗಿರುವೆ, ಆದ್ದರಿಂದ ವೇದ ಭಾಷ್ಯವನ್ನ ಅಧ್ಯಯನ ಮಾಡಿ ಅದರ ಅರ್ಥವನ್ನ ತಿಳಿಯಬೇಕು. ಅರ್ಥವನ್ನ ತಿಳಿಯಬೇಕಾದರೆ ವ್ಯಾಕರಣ ಗ್ರಂಥಗಳ ಅಧ್ಯಯನ ಮಾಡಬೇಕು. ನೀನು ನನ್ನ ಸಂಗಡ ಇದ್ದರೆ ಅಡಿಗೆ ಮಾಡುವುದು, ಭಜನೆ ಮಾಡುವುದು ಮುಂತಾದವುಗಳಲ್ಲಿ ನಿನ್ನ ಅಮೂಲ್ಯವಾದ ಸಮಯ ಕಳೆದು ಹೋಗುತ್ತದೆ.
ನೀನು ಕಾಶಿಗೆ ಹೋಗು, ಅಲ್ಲಿ ನನಗೆ ಪರಿಚಿತರಾದ ಬಾಬಾ ಸಾಹೇಬ್ ಜಮಖಂಡಿಕರ್ ಎಂಬ ವ್ಯಾಕರಣ ಶಾಸ್ತ್ರಿಗಳಿದ್ದಾರೆ, ಅವರಲ್ಲಿಗೆ ಹೋಗಿ ನೀನು ಅಧ್ಯಯನ ಮಾಡಬೇಕು ಎಂದು ಆಜ್ಞಾಪಿಸಿದರು. ಅದೇ ವೇಳೆಗೆ ಮುಂದೆ ಸಕಾಲದಲ್ಲಿ ಗೃಹಸ್ಥಾಶ್ರಮವನ್ನು ಸ್ವೀಕರಿಸುವಂತೆ ದೈವರಾತರಿಂದ ವಚನವನ್ನ ಪಡೆದರು. ವಾಸುದೇವಾನಂದರದು ಅತ್ಯಂತ ಶಿಸ್ತುಬದ್ಧ ಜೀವನ. ಅವರು ಎಂದಿಗೂ ಅವಶ್ಯಕತೆಯನ್ನ ಮೀರಿ ಒಂದು ಮಾತನ್ನು ಆಡುವವರಲ್ಲ. ಕರಾರುವಕ್ಕಾಗಿ, ಖಚಿತವಾಗಿ, ದೂರದರ್ಶಿತ್ವದಿಂದ ಯುಕ್ತವಾಗಿರುವ ಅವರ ಮಾತುಗಳು ವಾಸ್ತವತೆಯ ತೆರೆಯತ್ತ ಬೆಳಕನ್ನು ತೋರುತ್ತಿದ್ದವು. ನಿಸರ್ಗ ನಿಯಮಕ್ಕೆ ಅನುಸಾರವಾಗಿ ಮರ್ಯಾದೆಯ ಎಲ್ಲೆಲ್ಲಿಯೂ ಯಾರಿಗೂ ನೋವಾಗದಂತೆ ಶಾಂತಿಯಿಂದ ಸರಳ ರೀತಿಯಲ್ಲಿ ತಪಸ್ವಿಯಾಗಿ ಬದುಕುವುದೇ ಋಷಿ ಜೀವನ. ತನಗೆ ತಿಳಿದಿರುವ ವಿದ್ಯೆಯನ್ನು ಮುಚ್ಚಿಡದೆ ಆಸಕ್ತ ವಿದ್ಯಾರ್ಥಿಗಳಿಗೆ ಯಾವ ಅಪೇಕ್ಷೆ ಇಲ್ಲದೆ ದಾನ ಮಾಡುವುದು ಗುರುವಿನ ಕರ್ತವ್ಯ. ಈ ರೀತಿಯಾಗಿ ಸಾಗುತ್ತಾ ನಿನ್ನ ಬದುಕು ಅನ್ಯರಿಗೆ ಬೆಳಕು ತೋರುವ ಈ ರೀತಿಯಾಗಿ ಸಾಗುತ್ತಾ ನಿನ್ನ ಬದುಕು ಅನ್ಯರಿಗೆ ಬೆಳಕು ತೋರುವ ಋಷಿ ಜೀವನವಾಗಲಿ ಎಂದು ವಾಸುದೇವಾನಂದರು ದೈವರಾತನನ್ನ ತುಂಬು ಹೃದಯದಿಂದ ಹರಸಿದರು. ಇದು ದೈವರಾತನಿಗೆ ವಾಸುದೇವಾನಂದರು ನೀಡಿದ ಕೊನೆಯ ಸಂದೇಶ. ಗುರು ಶಿಷ್ಯರ ಅಗಲುವಿಕೆಯ ಆ ಕ್ಷಣ ಹೃದಯಸ್ಪರ್ಶಿಯಾಗಿತ್ತು. ಈಗಾಗಲೇ ನಿಶ್ಚಿಸಿರುವಂತೆ ಅವರು ಪ್ರದ್ಯುಮ್ನಾನಂದರ ಜತೆಗೆ ದೈವರಾತನನ್ನ ವಾರಣಾಸಿಯ ಜಮಖಂಡಿಕರ್ ಅವರ ಬಳಿಗೆ ಕಳುಹಿಸಿದರು.
ನೋಡಿ, ವಾಸುದೇವನ್ನ ಸರಸ್ವತಿ ಸ್ವಾಮೀಜಿಯವರು ಚಾತುರ್ಮಾಸಕ್ಕೆ ಅಂತ ನರ್ಮದಾ ನದಿಯ ದಡಕ್ಕೆ ಬರ್ತಾರೆ. ಅವರಿಗೆ ಆ ಜಾಗ ತುಂಬಾ ಇಷ್ಟ ಆಗಿರುವ ಕಾರಣ ಚಾತುರ್ಮಾಸವನ್ನು ಅಲ್ಲೇ ಮುಗಿಸಿ, ನಂತರ ದತ್ತ ಜಯಂತಿಯನ್ನು ಅಲ್ಲೇ ಮುಗಿಸಿ, ಶಿವರಾತ್ರಿ ಆಚರಣೆಯನ್ನು ಕೂಡ ಅಲ್ಲೇ ಮಾಡ್ತಾರೆ.
ಮುಗಿದು ಜಯಂತಿಯನ್ನು ಶಿವರಾತ್ರಿ
ದೈವರಾತನು ಕೂಡ ಅಲ್ಲೇ ಅವರ ಜೊತೆಗೆ ಉಳ್ಕೊಂಡು ಚಾತುರ್ಮಾಸವನ್ನು ಮುಗಿಸಿ, ನಂತರ ಬರುವಂತ ದತ್ತ ಜಯಂತಿಯನ್ನು ಮುಗಿಸಿ, ನಂತರ ಶಿವರಾತ್ರಿ ಆಚರಣೆಯನ್ನು ಕೂಡ ಅದೇ ನರ್ಮದಾ ನದಿಯ ತಟದಲ್ಲೇ ಮಾಡ್ತಾರೆ. ಉಪವಾಸ ಶಿವರಾತ್ರಿಯ ದಿವಸ. ಸೊ ಜಾಗರಣ ಮಾಡ್ತೇವೆ, ರಾತ್ರಿ ಬೆಳವರೆಗೆ ಎಚ್ಚರಾಗಿ ಇರುವಂತಹದ್ದು. ಹಾಗೆ ಎಲ್ಲರೂ ಕೂಡ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ದೈವರಾತರು ಈಶ್ವರನಿಗೆ ರುದ್ರಾಭಿಷೇಕ ಮಾಡ್ತಾ ಇದ್ರು. ರಾತ್ರಿ ಆಗತ್ತೆ, ಎಲ್ಲರೂ ಕೂಡ ದಣಿದಿರ್ತಾರೆ, ನಿದ್ದೆಯ ಮಂಪರಿನಲ್ಲಿ ಇರ್ತಾರೆ. ಇದನ್ನ ವಾಸುದೇವನ ಸರಸ್ವತಿ ಸ್ವಾಮೀಜಿಯವರು ಗಮನಿಸ್ತಾರೆ. ಅವರು ಶಿಷ್ಯಂದ್ರಿಗೆ ಹೇಳಿ ಕಳಿಸ್ತಾರೆ, ತಕ್ಷಣ ಇಲ್ಲಿ ಗಜತಾಯಿಯನ್ನ, ದೈವರಾತನ್ನ ಕರ್ಕೊಂಬಾ ಅಂತ. ಕಡೆ
ಇವರು ಹಾಗೆ ಬರ್ತಾರೆ, ಗೆಜ್ಜೆ ಕಟ್ತಾರೆ.
ಶಿಷ್ಯಂದ್ರ ಹೇಳ್ತಾರೆ, ಇಲ್ಲ ಅವರು ರುದ್ರಾಭಿಷೇಕದಲ್ಲಿ ತಲೀನಾಗಿದ್ದಾನೆ ದೈವರಾತ, ತೊಂದ್ರೆ ಇಲ್ಲ, ಅದನ್ನ ಮತ್ತೆ ಯಾರಾದ್ರೂ ಮಾಡ್ಬೋದು, ಅವನನ್ನ ಕರ್ಕೊಂಬ ಅಂತ.
ಅರ್ಥ ಆಯ್ತಾ? ಇಲ್ಲಿ ಗುರುವಿನ ಆದೇಶ ಹೇಗಿದೆ ನೋಡಿ. ಆಯ್ತು, ದೈವರಾತ್ರು ಬಂದ್ರು, ಬಂದದ್ದೇ ಗೊತ್ತಾಗೋಯ್ತು ಅವರಿಗೆ, ಮತ್ತು ಕಾಯಿಲೆ ಇಲ್ಲ, ಆದೇಶ ಬರುವಲ್ಲಿವರೆಗೆ ಗೆಜ್ಜೆ ಕಟ್ಕೊಂಡ್ರು,
ಶಿವಹರ ಶಂಕರ ಗೌರೀಶಂ ವಂದೇ ಗಂಗಾಧರಮೇಶಂ.
ನೃತ್ಯ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದು ಪ್ರಾರಂಭದಲ್ಲಿ ಇದರ ಮೂಲಕ ಪ್ರಾರಂಭ ಮಾಡಿದ್ರು. ಆದರೆ ದೈವರಾತರು ರುದ್ರಾಭಿಷೇಕವನ್ನ ಅರ್ಧದಲ್ಲೇ ನಿಲ್ಸಿ ಬಂದಿದ್ರು. ಓಂ ನಮೋ ಭಗವತೆ ರುದ್ರಾಯ ಅಂತ ಏನು ರುದ್ರಾಭಿಷೇಕವನ್ನ ಮಾಡ್ತಾ ಇದ್ರು, ಅದನ್ನ ಅರ್ಧಕ್ಕೆ ಬಿಟ್ಟು ಬಂದಿದ್ರಲ್ಲ, ಅವರ ಒಂದು ತಲೆಯಲ್ಲಿ ಅದು ನೆನಪಾಗತ್ತೆ. ತಕ್ಷಣ ಒಂದು ಆಶು ಕವಿತೆಯಂತೆ ಅವರು
ಸಂಸ್ಕೃತದ ಈ ಒಂದು ಭಜನೆಯನ್ನ ಅಲ್ಲಿ ಉಚ್ಚಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಏಕಾದಶ ರುದ್ರದ ಒಂದು ಭಜನೆ. ಅಲ್ಲಿ ಭಗವಂತನನ್ನ
ಭಗವನ್ ಭರ್ಗ ಸಮಗ್ರ ವಿಭೂತೆ ಭಾವಿತ ಭದ್ರದ ರುದ್ರ ನಮಸ್ತೆ ಭಗವನ್.
ವಿಭೂತೆ ಹೀಗೆ ರುದ್ರನನ್ನ ಹಾಡಿ ಹೊಗಳುವಂತಹ, ರುದ್ರದ ಶ್ಲೋಕದಿಂದ ಯುಕ್ತವಾದಂತಹ
ಹೀಗೆ ಅವರಿಗೆ ಆಶ್ಚರ್ಯ ಆಗತ್ತೆ ಇದನ್ನು ನೋಡಿ, ಇದು ಹೇಗೆ ದೈವರಾತ್ರ ಬಾಯಲ್ಲಿ ಬರ್ತಾ ಇದೆ ಅಂತ ಅವರೇ ಆಶ್ಚರ್ಯ ಪಡ್ತಾರೆ ಒಂದು ಕ್ಷಣ. ವಾಸುದೇವ ಸರಸ್ವತಿ ಸ್ವಾಮೀಜಿಯವರು ಈ ಒಂದು ಆಶು ಕವಿತೆಯನ್ನು ನೋಡಿ ತುಂಬಾ ಆಶ್ಚರ್ಯ ಪಡ್ತಾರೆ ಹಾಗೂ ಸಂತೋಷ ಪಡ್ತಾರೆ. ಇವನಲ್ಲಿ ಇರುವಂತಹ ಒಂದು ದೈವಿ ಗುಣವನ್ನು ಅವರು ಕಂಡುಹಿಡಿತಾರೆ ಆವಾಗ. ಅದರ ನಂತರ ಅವ್ರು ಹೇಳ್ತಾರೆ ಅವರಿಗೆ, ನೋಡು, ನೀನ್ ನನ್ನ ಜೊತೆಗಿದ್ರೆ ಬರೀ ಇದೇ ಆಗ್ಬಿಡ್ತದೆ, ಅಡುಗೆ ಮಾಡೋದು, ರಂಗೋಲಿ ಹಾಕೋದು, ಸೇವೆ ಮಾಡೋದು ಇದೇ ಆಗತ್ತೆ. ನೀನು ವೇದವನ್ನು ಅರಿತಿದ್ದೀಯ, ವೇದಾಧ್ಯಯನವನ್ನ ಮಾಡಿದ್ದೀಯ, ಈಗ ವ್ಯಾಕರಣವನ್ನ ಮಾಡಬೇಕು, ವೇದ ವಿಮರ್ಶೆಯನ್ನು ಕಲ್ತ್ಕೊಳ್ಬೇಕು.
ವ್ಯಾಕರಣವನ್ನ ಇನ್ನು ಅಧ್ಯಯನ ಮಾಡಿ
ಆದ ಕಾರಣ ನೀ ಇಲ್ಲಿಂದ ಈಗ ಕಾಶಿಗೆ ಹೋಗ್ಬೇಕು, ನಾನು ವ್ಯವಸ್ಥೆನೆ ಮಾಡ್ತೀನಿ, ನಿಂಗೆ ಅಲ್ಲೆಲ್ಲದೂ ವ್ಯವಸ್ಥೆ ಮಾಡ್ತೀನಿ, ನೀನು ಅದನ್ನ ಕಲಿಬೇಕು.
ನೋಡಿ ಎಂತಹ ಗುರುಗಳು ಅಂತ ಅಲ್ವಾ.
ಹೌದು,
ಈಗ ಎಲ್ಲರೂ ಇವನ್ ಇಲ್ಲಿದ್ರೆ ನಂಗೆ ಚಲೋ ಆಗತ್ತೆ, ಅಡಿಗೆ ಮಾಡ್ತಾನೆ, ಕೆಲ್ಸ ಮಾಡ್ತಾನೆ, ಇವ್ ನನ್ನನ್ ಬಿಟ್ಟು ಇನ್ನೆಲ್ಲಾದ್ರೂ ಹೋದ್ರೆ ಬೈಯೋರೇ ಜಾಸ್ತಿ.
ನನಗೆ ಸಮಸ್ಯೆ ಆಗತ್ತೆ ಅದು. ಅವನಿಗೆ ಒಳ್ಳೇದಾಗ, ಅವನಿಗೆ ಏನ್ ಬೆಸ್ಟ್ ಉಂಟು ಅದು ನಾವು ಕೊಡ್ಬೇಕು.
ಮತ್ತೆ ಈತ ಎಂತಹ ಶಿಷ್ಯ ಆಗಿದ್ದ ಅನ್ನೋದಕ್ಕೆ ಇಲ್ಲಿ ಇನ್ನೊಂದು ದೃಷ್ಟಾಂತವನ್ನ ನಾವು ನೋಡಿದ್ವಿ. ಕಾಳಿಂಗ ಸರ್ಪವನ್ನು ಬಂದಿದಾಗ ಅಲ್ಲಿ ನೋಡ್ತಾರೆ, ಅದನ್ನ ಹಿಡಿ ಅಂದ ತಕ್ಷಣ ಹಿಡ್ದ ಅಷ್ಟೇ.
ಒಂದು
ಅಲ್ಲಿ ಗುರು ವಾಕ್ಯ ಪಾಲನೆ ಅಂದ್ರೆ ಹೀಗಿರ್ಬೇಕು.
ಒಂದು ಹೆಂಗಸು ಹೇಳ್ತಾನಂತೆ, ಹಾವು ಬಂದಿದೆ ಅಂತ. ಗುರುಗಳೇ, ಹಾವು ಬಂದ ಮಗು ಒಂದೇ ಇದೆ ಅಲ್ಲಿ, ಕಚ್ಚಿಬಿಟ್ರೆ ಅಂತ. ಸ್ವತಃ ಸ್ವಾಮೀಜಿಯವರೇ ಬರ್ತಾರೆ, ಬಂದು ಜೊತೆಗೆ ದೈವರಾತ್ರ ಹೋಗುದೇ ಇಲ್ಲ, ಅವರು ಬಿಡುದಿಲ್ಲ ಗುರುಗಳನ್ನ. ಹೋದ್ರು, ಗಜತಾಯಿ ತಗೋ ಹಿಡಿ ಅಂತ, ಹಿಡಿ ಅಂತ ಅಂದ್ಕೂಡ್ಲೆ ಅಲ್ಲಿ ದೂಸರ ಯೋಚನೆಯನ್ನು ಮಾಡ್ಲೇ ಇಲ್ಲ.
ಹಿಡಿದ್ರು. ಹಾವು ಕಚ್ಚಿದ್ರೆ ಏನಾದ್ರು
ಒಂದ್ ಕೈಯಲ್ಲಿ ಬಾಲ ಹಿಡಿದ್ರು, ಮತ್ತದಕ್ಕೆ ತಲೆ ಹಿಡಿದ್ರು. ಏನ್ ಮಾಡ್ಬೇಕು? ಕೇಳಿ ಹಿಡ್ಕೊಂಡು ಬಂದು ಕಾಣಿಸ್ತಾರೆ, ಏನ್ ಮಾಡ್ಬೇಕು?
ಮುಂದೆ ಅಂದ್ರೆ ಹಿಡ್ಕೊಂಡು ಆಮೇಲೆ ಕೇಳುದು ಇನ್ನೇನ್ ಮಾಡ್ಬೇಕು ಅಂತ.
ಡಬ್ಬೆ ಒಳಗೆ ಹಾಕು ಅಂದ್ರು, ಡಬ್ಬೆ ಒಳಗೆ ಹಾಕಿದ್ದು. ಹೀಗೆ ಗುರುವಿನ ಅಂದ್ರೆ ಇದನ್ನ ಆಪ್ತವಾಕ್ಯ ಪಾಲನೆ ಅಂತ ಹೇಳ್ತೀವಿ. ಆಯುರ್ವೇದದಲ್ಲಿ ಕೂಡ ಆಪ್ತರು ಯಾರ್ಯಾರಿದ್ದಾರೆ, ತಂದೆ ತಾಯಿಯರು, ಗುರುಗಳು, ಇವರನ್ನ ಆಪ್ತರು ಅಂತ ಹೇಳುವಂಥದ್ದು. ಇವ್ರು ಹೇಳಿದ್ದನ್ನ ಕಣ್ಣು ಮುಚ್ಚಿ ನಾವು ಪಾಲನೆ ಮಾಡ್ಬೇಕು ಅಂತ ಆಯುರ್ವೇದದಲ್ಲಿ ಕೂಡ ಉಲ್ಲೇಖ ಇರೋದು. ಇಲ್ಲಿ ಬ್ರಹ್ಮರ್ಷಿ ದೈವರಾತರ ಜೀವನದಲ್ಲಿ ಅವರು ಅದನ್ನ ಶಿರಸ ವಹಿಸಿ ಪಾಲಿಸಿದ್ದನ್ನು ನಾವು ನೋಡ್ಬೋದು. ಇಂತಹ ಶಿಷ್ಯನನ್ನ ಮುಂದಿನ ಅಧ್ಯಯನಕ್ಕಾಗಿ
ಈ ಒಂದು ಶಿವರಾತ್ರಿ ಮುಗಿದ ಕೂಡಲೇ ಸ್ವಲ್ಪ ಸಮಯ ಅವರಿಗೆ ಎಲ್ಲಾ ಕ್ರಿಯೆಗಳನ್ನ ಹೇಳ್ಕೊಡ್ತಾರೆ. ನವಳಿ, ಧೌತಿ, ನೇತಿ, ಖೇಚರಿ ಮುದ್ರ ಎಲ್ಲದನ್ನು ಅವನಿಗೆ ಹೇಳ್ಕೊಟ್ಟು ಅವನಿಗೆ ಹಠಯೋಗವನ್ನು ಸಂಪೂರ್ಣವಾಗಿ ಕಲಿಸಿ, ಈಗ ನೀನು ನನ್ನ ಹತ್ರ ಕಲಿಯುವುದು ಮುಗೀತು, ನೀ ಏನೇನು ನನ್ನ ಹತ್ರ ಕಲಿಬೇಕಿತ್ತ ಅಷ್ಟು ನೀ ಸಂಪನ್ನಗೊಳಿಸಿದ್ದೀಯಾ ಅಂತ ಹೇಳ್ತಾರೆ.
ಬಸ್ತಿ, ನೇತಿ, ಖೇಚರಿ ಮುದ್ರಾ.
ಮತ್ತೊಂದು ಭಾಷೆಯನ್ನು ತಗೋತಾರೆ ಅವ್ರ ಹತ್ರ.
ಹೌದು, ಇದು ತುಂಬಾ ದೊಡ್ಡ ತಿರುವು.
ಅವ್ರು ಮಾತಾಡೋದೇ ಕಡಿಮೆ. ವಾಸುದೇವನ ಸರಸ್ವತಿ ಸ್ವಾಮೀಜಿಯವರು ಮಾತಾಡೋದೇ ಅತ್ಯಂತ ಕಡಿಮೆ. ಮಾತಾಡಿದ್ರು ಅಂದ್ರೆ ಹಂಗೆ ಇರುತ್ತದು, ಅದನ್ನ ಪಾಲಿಸಲೇಬೇಕು
ಯಾಕಂದ್ರೆ ಅವರು ಸಿದ್ಧಿ ಪುರುಷರು, ಗೊತ್ತಾಯ್ತಾ? ಅವ್ರ ಬಾಯಿಂದ ಹೀಗೆ ಉಚ್ಚಾರ ಆಯ್ತು ಅಂದ್ರೆ ಅದಾಗತ್ತೆ ಅಂತ. ಅಂಥವ್ರು ಈ ಬಾಲಕನಿಂದ ಒಂದು ಭಾಷೆಯನ್ನ ತಗೊಳ್ತಾರೆ. ಎಲ್ಲೋ ಅವ್ರಿಗೆ ಅನ್ಸಿತ್ತಿರ್ಬೇಕು, ಇವನ್ ಹೀಗೆ ಆದ್ರೆ ಇವನು ಸಂಸಾರದಲ್ಲಿ ಹೋಗೋದಿಲ್ಲ, ಸನ್ಯಾಸಿಯಾಗಿ ಬಿಡ್ತಾನೆ ಅಂತ ಅನ್ಸಿತ್ತೋ ಏನೋ ಗೊತ್ತಿಲ್ಲ. ಅವನ ಹತ್ರ ಮಾತು ತಗೊಳ್ತಾರೆ, ನೀನು ಗೃಹಸ್ಥಾಶ್ರಮವನ್ನ ಸ್ವೀಕಾರ ಮಾಡ್ಲೇಬೇಕು, ಮದುವೆ ಆಗ್ಲೇಬೇಕು ಅನ್ನುವಂಥ ಮಾತನ್ನ ತೆಗೆದುಕೊಂಡು ಕಳಿಸ್ತಾರೆ.
ಅದನ್ನ ತಗೊಂಡು ಅವರೇ ಜನವನ್ನ ಮಾಡಿ ಇಂಥಲ್ಲಿ ನೀನು ಅಧ್ಯಯನ ಮಾಡುವಂತ ಜಮಖಂಡಿಕರ್ ಅಂತ ಇದ್ದಾರೆ ಅಲ್ಲಿ, ವ್ಯಾಕರಣವನ್ನು ಹೇಳ್ಕೊಡ್ತಾರೆ. ನೀ ಇಲ್ಲಿಂದ ಈಗ ನೇರವಾಗಿ ಎಲ್ಲಿ ಹೋಗ್ಬೇಕು? ವಾರಣಾಸಿಗೆ ಹೋಗ್ಬೇಕು, ಕಾಶಿಗೆ ಹೋಗ್ಬೇಕು, ನಿನಗೆಲ್ಲ ವ್ಯವಸ್ಥೆ ಆಗಿರತ್ತೆ, ನನ್ನ ಶಿಷ್ಯಂದ್ರಿದ್ದಾರೆ, ನೀ ಅಲ್ಲಿ ಇದನ್ನು ಸಂಪೂರ್ಣವಾಗಿ ಕಲಿಬೇಕು ಅಂತ ಇಲ್ಲಿಂದ ಅವರನ್ನ ವಾರಣಾಸಿಗೆ ಕಳಿಸ್ಕೊಡ್ತಾರೆ.
ಕಳಿಸ್ತಾರೆ. ಮತ್ತೆ ಇಲ್ಲಿ ನಾವ್ ಇನ್ನೊಂದು ವಿಷಯ ನೋಡ್ಬೇಕು. ಸಾಮಾನ್ಯವಾಗಿ ಆಧ್ಯಾತ್ಮಿಕತೆಯ ಒಲವು ಬಂದ ತಕ್ಷಣ ಎಲ್ಲರೂ ಕೂಡ ಸನ್ಯಾಸಾಶ್ರಮವೇ ಶ್ರೇಷ್ಠ, ಗೃಹಸ್ಥಾಶ್ರಮ ಸಂಸಾರ ಎಲ್ಲ ಬಿಟ್ಟು ಹೋಗ್ಬೇಕು ಎಲ್ಲಾದ್ರೂ, ಈ ತರ ಯೋಚನೆಯಲ್ಲಿ ಇರ್ತಾರೆ. ಆದ್ರೆ ಧನ್ಯೋ ಗೃಹಸ್ಥಾಶ್ರಮ ಅನ್ನೋದಕ್ಕೆ ಇಲ್ಲಿ ಒಂದು ದೃಷ್ಟಾಂತ, ಈ ಒಂದು ನಿದರ್ಶನ. ಆಧ್ಯಾತ್ಮಿಕ ಸಾಧನೆ ಅಂತಂದ್ರೆ ನಮ್ಮ ಸಂಸಾರಿಕ ಜವಾಬ್ದಾರಿಯನ್ನ ಬಿಟ್ಟು ಓಡಿ ಹೋಗೋದಲ್ಲ. ಸಂಸಾರಿಕ ಜವಾಬ್ದಾರಿಯಲ್ಲಿ ಇದ್ದುಕೊಂಡು ಗೃಹಸ್ಥಾಶ್ರಮದ ಎಲ್ಲ ಜವಾಬ್ದಾರಿಗಳನ್ನ ಪೂರೈಸಿ ಆತ್ಮ ಸಾಕ್ಷಾತ್ಕಾರದತ್ತ ಒಲವನ್ನ ಇಟ್ಕೊಳ್ಳೋದೇನಿದೆ ಅದು ನಿಜವಾದಂತಹ ಒಂದು ಆತ್ಮ ಸಾಕ್ಷಾತ್ಕಾರದ ಹಾದಿ ಅನ್ನೋದನ್ನ ಗುರು ವಾಸುದೇವಾನಂದ ಸರಸ್ವತಿಯವರು ಶಿಷ್ಯನಾದಂತಹ ಬ್ರಹ್ಮರ್ಷಿ ದೈವರಾತ್ರನಿಗಿಲ್ಲಿ ಹೇಳಿಕೊಡ್ತಾ ಇರೋದನ್ನ ನಾವು ಕಾಣಬಹುದು.
ಹೌದು ಹೌದು.
ಈಗೆಲ್ಲ ಹಾಗೆ ಅಲ್ವಾ, ನಮ್ದು ಆಧ್ಯಾತ್ಮ ಅಂದ ತಕ್ಷಣ ಮನೆ ಬಿಟ್ಟು ಹೋಗೋದು, ಮನೆ ಜವಾಬ್ದಾರಿ ಬಿಡುದು, ದಿನ ಏನ್ ಕೆಲ್ಸ ಮಾಡ್ತಿದ್ದೀನಿ ಆ ಕೆಲ್ಸನೂ ಮಾಡದೆ ನಾನ್ ಆಧ್ಯಾತ್ಮ ನಾನ್ ಆಧ್ಯಾತ್ಮ ಅಂತ.
ಒಬ್ಬನೇ ಕುತ್ಕೊಂಡು ಪ್ರಾಣಾಯಾಮ ಮಾಡೋದು, ಒಬ್ಬರೇ ಕುತ್ಕೊಂಡು ಧ್ಯಾನ ಮಾಡೋದು, ಎಲ್ಲರೂ ಇಲ್ಲದೆ ಇರುವಂತ ಬೇರೆ ಜಾಗಕ್ಕೆ ಹೋಗಿ ಕುತ್ಕೊಳ್ಳುವಂಥದ್ದು,
ಹೌದು, ಹೀಗೆಲ್ಲ ಇರೋದು ಅಂದ್ರೆ ಅಧ್ಯಾತ್ಮ ಅನ್ನುವಂಥ ಶಬ್ದದ ಅರ್ಥವೇ ಈಗ ತಪ್ಪಾಗಿ ಅರ್ಥೈಸಿಕೊಳ್ಳುವಂತ ಸಾಧ್ಯತೆ ಹೆಚ್ಚಾಗಿದೆ. ಇಲ್ಲಿ ನಾವು ಈ ನಿದರ್ಶನದಲ್ಲಿ ನೋಡ್ಬೋದು, ಎಲ್ಲಾ ಜವಾಬ್ದಾರಿಗಳಲ್ಲಿ ನಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡಾಗ ಮಾತ್ರವೇ ಆತ್ಮ ಸಾಕ್ಷಾತ್ಕಾರದ ದಾರಿ ನಮ್ಗೆ ಕಾಣತ್ತೆ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೋದು. ಇನ್ನು ವಾರಣಾಸಿ, ಕಾಶಿ ಯಾರಿಗೆ ಗೊತ್ತಿಲ್ಲ? ಈ ಕಾಶಿ, ವಾರಣಾಸಿ ಇದರ ಒಂದು ಶಕ್ತಿ ಚೈತನ್ಯವೇ ಬೇರೆ ಅಲ್ವಾ?
ತ್ರಿಸ್ಥಳಗಳು ಅಂತ ಹೇಳ್ತಾರೆ. ಗೋಕರ್ಣ, ಕಾಶಿ ಹಾಗೂ ರಾಮೇಶ್ವರ, ಇದು ಮೂರು ತ್ರಿಸ್ಥಾಲಿ ಅಂತಾನೆ ಪ್ರಸಿದ್ಧಿಯಾಗಿದೆ. ಹಾಗೆ ದೈವರಾತರು ಪ್ರಯಾಣ ವಾರಣಾಸಿಗೆ ಆಗತ್ತೆ.
ವಾಸುದೇವಾನಂದ ಟೇಂಬೆ ಸ್ವಾಮಿಯವರ ಆದೇಶದಂತೆ ಪ್ರದ್ಯುಮ್ನಾನಂದರು ದೈವರಾತನನ್ನ ಕರೆದುಕೊಂಡು ವಾರಣಾಸಿಗೆ ಬಂದರು. ಅವರಿಬ್ಬರು ಒಂದು ತಾರಕ ಮಠದಲ್ಲಿ ಉಳಿದು ಮರುದಿನ ಅಲ್ಲಿಂದ ಹೊರಟು ಬಿಂದು ಮಾಧವ ಘಾಟಿಗೆ ಬಂದರು. ಅಲ್ಲಿ ಒಂದು ಔದುಂಬರ ವೃಕ್ಷದಡಿ ಶ್ರೀ ವಾಸುದೇವಾನಂದ ಸ್ವಾಮಿಯವರು ಈ ಹಿಂದೆ ತಪಸ್ಸನ್ನಾಚರಿಸುತ್ತಾ ಇಲ್ಲಿಯೇ ಸಮೀಪ ಒಂದು ಕುಟೀರದಲ್ಲಿ ವಾಸವಾಗಿದ್ದರು. ಅಂದು ಅವರು ವಾಸವಾಗಿದ್ದ ಆ ಪವಿತ್ರ ಕುಟೀರವನ್ನ ಕೆಲವು ಭಕ್ತರು ಯಥಾಸ್ಥಿತಿಯಲ್ಲಿ ರಕ್ಷಿಸಿಕೊಂಡು ಬಂದಿದ್ದು, ಈಗ ಅದರಲ್ಲಿ ಯಾರೂ ವಾಸವಾಗಿರುತ್ತಿರಲಿಲ್ಲ. ಅಂತೆಯೇ ವಾಸುದೇವಾನಂದರು ದೈವರಾತನಿಗೆ ಅಲ್ಲಿ ಉಳಿಯಲು ಸೂಚಿಸಿದರು. ಮಹಾಯೋಗಿವರ್ಯರೊಬ್ಬರು ತಪೋನಿರತರಾಗಿ ವಾಸ ಮಾಡಿದ ಜಾಗದಲ್ಲಿ ಉಳಿದುಕೊಳ್ಳುವಂತಹ ಯೋಗವು ದೈವರಾತನಿಗೆ ಒದಗಿ ಬಂದಿತ್ತು. ಆ ಸ್ಥಳದ ಸ್ಪರ್ಶ ಮಾತ್ರದಿಂದಲೇ ಭಾವುಕನಾದ ಆತ, ನಾನು ಇಲ್ಲಿಯೇ ವಾಸಿಸುತ್ತೇನೆ ಎಂದನು. ದೈವರಾತನ ವಾಸ್ತವ್ಯದ ವ್ಯವಸ್ಥೆಯು ಪೂರ್ಣಗೊಳ್ಳುತ್ತಲೇ ಪ್ರದ್ಯುಮ್ನಾನಂದರು ಆತನನ್ನ ಬಾಬಾ ಸಾಹೇಬ್ ಜಮಖಂಡಿಕರ್ ಬಳಿಗೆ ಕರೆದೊಯ್ದು ವಾಸುದೇವಾನಂದ ಟೇಂಬೆ ಸ್ವಾಮಿಯವರ ಸಂದೇಶವನ್ನ ಅವರಿಗೆ ಅರುಹಿದರು. ಅದನ್ನ ಕೇಳಿ ಬಹು ಸಂತೋಷದಿಂದ ಅವರು ವಿನೀತರಾಗಿ, ಇದು ಆ ಪರಮ ಪೂಜ್ಯರು ನನಗೆ ಕರುಣಿಸಿದ ಭಾಗ್ಯವೆಂದು ತಿಳಿಯುತ್ತೇನೆ ಎಂದರು. ಅನಂತರ ಪ್ರದ್ಯುಮ್ನಾನಂದರು ದೈವರಾತನೊಂದಿಗೆ ಅದೇ ವಾಡೆಯಲ್ಲಿರುವ ಇನ್ನೋರ್ವ ಮಹಾನ್ ವಿದ್ವಾಂಸರಾದ ದ್ರಾವಿಡ ಸುಬ್ರಹ್ಮಣ್ಯ ಶಾಸ್ತ್ರಿ ಎಂಬವರಲ್ಲಿಗೆ ಹೋದರು. ಅವರು ವೈದಿಕರು, ಅಗ್ನಿಹೋತ್ರಿಗಳು ಆಗಿದ್ದರಲ್ಲದೆ ನ್ಯಾಯ ಹಾಗೂ ವೇದಾಂತ ಶಾಸ್ತ್ರದ ಅಧ್ಯಾಪಕರಾಗಿದ್ದರು. ಮೂಲತಃ ಇವರು ಮದ್ರಾಸಿನವರಾಗಿದ್ದು ಇವರಿಗೆ ಭಾಮತಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಎಂಬ ಬಿರುದಿತ್ತು. ವಾಸುದೇವಾನಂದರ ಸಂದೇಶವನ್ನ ತಿಳಿಸಿದಾಗ ಇವರು ಕೂಡ ಆ ಮಹಾಪುರುಷರ ಮಾತನ್ನ ನಾನು ಶಿರದ ಮೇಲೆ ಹೊತ್ತು ಪಾಲಿಸುತ್ತೇನೆ, ಯಾರೊಂದಿಗೂ ಏನನ್ನೂ ಬಯಸದ ನಿರಪೇಕ್ಷರಾದ ಆ ಮಹಾನ್ ಯೋಗಿವರ್ಯರ ದಯೆ ಈ ರೀತಿಯಾಗಿ ನನ್ನ ಮೇಲಾಗಿರುವುದಕ್ಕೆ ನಾನಿಂದು ಧನ್ಯನಾದೆನು ಎಂದು ಭಾವಪರವಶರಾಗಿ ಉದ್ಗರಿಸಿದರು. ಆದರೆ ವಯೋವೃದ್ಧರಾದ ಕಾರಣ ಅವರಲ್ಲಿ ಪಾಠ ಪ್ರವಚನಗಳು ನಡೆಯುತ್ತಿರಲಿಲ್ಲ. ಹೀಗೆ ತಾನು ಬಂದ ಕಾರ್ಯ ಮುಗಿಸಿದ ಪ್ರದ್ಯುಮ್ನಾನಂದರು 2 ದಿನ ತಾರಕ ಮಠದಲ್ಲಿ ಉಳಿದು ನಂತರ ಬ್ರಹ್ಮಾವರ್ತಕ್ಕೆ ಹೋದರು. ಅಂದ್ರೆ ದೈವರಾತನನ್ನ ಇವರ ಸನ್ನಿಧಿಯಲ್ಲಿ ಬಿಟ್ಟು ಅವರು ಪುನಃ ವಾಪಸ್ ಆಗ್ತಾರೆ.
ಎಂತಹ ಒಂದು ನೋಡಿ, ಅವರಿಗೂ ಕೂಡ ಖುಷಿ. ಯಾಕಂತಂದ್ರೆ ಯಾರ ಹತ್ರ ಏನನ್ನು ಇಲ್ಲಿಯ ತನಕ ಕೇಳಿದವರೇ ಅಲ್ಲ ವಾಸುದೇವಾನಂದರು.
ಹೌದು, ಆದ್ರೂ ಕೂಡ
ಅಂಥದ್ರಲ್ಲಿ ಇಂಥವ್ರ ಹತ್ರ ಇವನಿಗೆ ಪಾಠ ಮಾಡ್ಲಿಕ್ಕೆ ಹೇಳು ಅನ್ನುವ ಸಂದೇಶವನ್ನ ಕಳ್ಸಿದ್ದಾರೆ ಅಂತಂದ್ರೇನೆ ಅವರೆಲ್ಲ ಭಾವಪರವಶರಾಗ್ಬಿಡ್ತಾರೆ, ಎಂತಹ ಪುಣ್ಯ ನಮ್ದು ಅಂತ.
ದೈವರಾತನು ಇಲ್ಲಿ ಅಂದ್ರೆ ಇಲ್ಲಿ ವಾಸುದೇವನ ಸರ್ವ ಸ್ವಾಮೀಜಿಯವರಿಗೆ ಠೇಂಬೆ ಸ್ವಾಮಿಗಳು ಅಂತ ಹೇಳ್ತಾರೆ, ಇನ್ನೊಂದು ಹೆಸರಿಂದ ಕರೀತಾರೆ. ಠೇಂಬೆ ಮಹಾರಾಜರು, ಠೇಂಬೆ ಸ್ವಾಮಿಗಳು ಅಂತ ಕೂಡ ಕರೀತಾರೆ. ಸೊ ಠೇಂಬೆ ಸ್ವಾಮಿಗಳು ಅಲ್ಲಿ ತಪಸ್ಸು ಮಾಡಿ ಜಾಗ ಅಂತ ಗೊತ್ತಾದ ಕೂಡಲೇ ದೈವರಾತರು ನಾನು ಇಲ್ಲೇ ಉಳ್ಕೊಂಡ್ಬಿಡ್ತೀನಿ, ನಾನು ಮತ್ತೆಲ್ಲೂ ಹೋಗುದಿಲ್ಲ, ನಂಗೆ ಇಲ್ಲೇ ಅಂದ್ರೆ ಅವರಿಗೆ ಆ ಜಾಗದಲ್ಲಿ ಕುತ್ಕೊಂಡ್ ಕೂಡ್ಲೆ ಏನೋ ಒಂದು ಸಂಚಲನ ಮೂಡತ್ತೆ. ಅದರ ನಂತರ ಅವರಿಗೆ ಉಳಿಯುವ ಒಂದು ವ್ಯವಸ್ಥೆ ಆದ ನಂತರ ಬಿಂದು ಮಾಧವ ಘಾಟ್ನ ಹತ್ರ ಬರುತ್ತೆ ಅದು ಜಾಗ. ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಆದ ನಂತರ
ಇನ್ನು ಅಧ್ಯಯನ ಕೂಡ ಶುರುವಾಗುತ್ತೆ.
ಪ್ರದ್ಯುಮ್ನಾನಂದ ಸ್ವಾಮೀಜಿಯವರು ಯಾರ ಹತ್ರ ಅವ್ರು ಹೇಳಿ ಕಳಿಸಿದ್ರ ಅವರಿದ್ದಲ್ಲಿ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಸಂತೋಷ ಆಗತ್ತೆ. ಹೇಮರಾಜರು ಸ್ವಾಮೀಜಿಗಳು ಹೇಳಿದ್ರು ಅಂತಂದ್ಮೇಲೆ ಮುಗೀತು, ಅದ್ರ ಬಗ್ಗೆ ನಾವೇನು ಹೇಳುವಂಗೆ ಇಲ್ಲ. ಯಾಕಂತಂದ್ರೆ ಅವ್ರು ಯಾರ ಹತ್ರದಿಂದನೂ ಏನೂ ಕೂಡ ಬಯಸುವಂತವರೇ ಅಲ್ಲ. ಅವರು ಇಂಥ ಶಿಷ್ಯನ ಕಳಿಸ್ಕೊಟ್ಟಿದ್ದಾರೆ ವೇದಾಧ್ಯಯನಕ್ಕೆ, ಸಂಸ್ಕೃತ ವ್ಯಾಕರಣ ಕಲೀಲಿಕ್ಕೆ, ಇದಕ್ಕೆಲ್ಲ ಅಂತ ಹೇಳಿದ್ರೆ ಅವರು ಅವರ ಕಾಲನ ತಲೆ ಮೇಲೆ ಇಟ್ಕೊಂಡು ನಾನು ಪಾಲಿಸ್ತೇನೆ ಅಂತ ಹೇಳ್ತಾರೆ ಅವರು.
ಖಂಡಿತ. ಈಗ ಇನ್ನೊಂದು ಮುಂದಿನ ಒಂದು ರೋಚಕ ತಿರುವಿದೆ, ಅದೇನ್?
ದೈವರಾತರು ಅಲ್ಲಿ ವೇದಾಧ್ಯಯನ ಮಾಡ್ತಾರೋ, ಕಾಶಿಲಿ ಉಳ್ಕೋತಾರೋ, ಹಾಗೆ ಬಿಟ್ಟು ಬರ್ತಾರೋ, ಅವರಲ್ಲಿ ಏನೇನ್ ಮಾಡ್ತಾರೆ ಹೇಳುವಂಥದ್ದು ರೋಚಕ ಅಲ್ವಾ?
ಖಂಡಿತ. ಯಾಕಂತಂದ್ರೆ ಮುಂದಿನ ಒಂದು ರೋಚಕ ತಿರುವು ಏನಂತಂದ್ರೆ, ಬರೀ ಅಲ್ಲಿ ಅಧ್ಯಯನ ಅಂತಲ್ಲ, ತಾನಿನ್ನು ಯಾವುದೇ ಶಾಸ್ತ್ರಗಳನ್ನ ಅಧ್ಯಯನವೇ ಮಾಡೋದಿಲ್ಲ ಅನ್ನುವಂಥ ಶಪಥವನ್ನ ದೈವರಾತರು ತಗೊಂಡದ್ದು ಮುಂದಿನ ಅಧ್ಯಾಯದಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಹಾಗಿದ್ರೆ ಯಾಕೆ ಅಂತಹ ಘಟನೆ ಏನಾಯ್ತು?
ನೋಡಿ, ಇಲ್ಲ ಅವರ ಗುರುಗಳೇ ಕಳಿಸಿದ್ದಾರೆ, ನೀನು ಅಲ್ಲಿ ಅಧ್ಯಯನ ಮಾಡು ಹೋಗು ಅಂತ.
ಗುರುಗಳು ಹೇಳಿದ್ರೆ ಕಾಳಿಂಗ ಸರ್ಪವನ್ನು ಕೈಯಲ್ಲಿ ಹಿಡಿಯುವವನು ಈ ದೈವರಾತ. ಹಾಗಿದ್ರೆ ಇಂತಹ ಶಪಥವನ್ನ ಆತ ಯಾಕೆ ತಗೊಂಡ? ಏನೇನು ಘಟನೆಗಳು ಆಯ್ತು? ಯಾವ ರೀತಿಯಲ್ಲಿ ಆತನ ಅಧ್ಯಯನ ಸಂಪನ್ನ ಆಯ್ತಾ ಅಥವಾ ಆಗಿಲ್ವಾ ಏನು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಈ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.